ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನನ್ನ ಗಾರ್ಡನಲ್ಲಿ ಆದಂತಹ ಹೂವಿನ ತುಣುಕುಗಳನ್ನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಕೆಲವೊಂದು ವಿಡಿಯೋಗಳನ್ನು ಹೂವಾದಾಗ ಮಾಡಿಕೊಂಡಿದ್ದೆ. ಈಗ ಚಳಿಗಾಲ ಆದ್ದರಿಂದ ಎಲ್ಲ ಗಿಡದಲ್ಲೂ ಹೂ ಬಿಡ್ತಾ ಇಲ್ಲ. ನೋಡಿ, ಇಲ್ಲಿ ಇಷ್ಟೊಂದು ಗಿಡಗಳು ನನ್ನ ಹತ್ರ ಇದೆ. ಕೆಲವೊಂದು ದಾಸವಾಳ, ಹಾಗೆ ಗುಲಾಬಿ, ಇಂಪೇಷನ್ಸ್ ಗಿಡಗಳು, ಹಾಗೆ ರತ್ನಗಂಧಿ, ಮತ್ತು ಇನ್ನೂ ಅನೇಕ ವಿಧವಾದಂತಹ ಗಿಡಗಳ ಸಂಗ್ರಹವನ್ನು ನಾವು ಸದ್ಯಕ್ಕೀಗ ಮಾಡಿದ್ದೀನಿ. ಹೊಸ ಜಾಗ ಆದ್ದರಿಂದ ಕೆಲವೊಂದು ಗಿಡಗಳು ಹಾಕಿದ್ದೆಲ್ಲ ಸತ್ತೋಗಿದೆ. ಇನ್ನು ಮುಂದೆ ಗಿಡಗಳನ್ನು ಮಾಡಬೇಕು. ಹೀಗೆ ಕೆಲವೊಂದು ಗುಲಾಬಿಗಳು ಮಾತ್ರ ಇದ್ದಾವೆ. ಒಂದು ಐದಾರು ಕಲರ್ ಮಾತ್ರ ಗುಲಾಬಿ ಸಂಗ್ರಹ ಇದೆ. ದಾಸವಾಳ ಒಂದು ಇಪ್ಪತ್ತು ಇಪ್ಪತ್ತೈದು ಕಲರ್ ಇದೆ. ಅದರಲ್ಲಿ ಎಲ್ಲವೂ ಹೂ ಬಿಡಲಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಈಗ ಹೂ ಆಗಿದೆ. ಅದು ಬಾಡಿಗೆ ಮನೆಯಲ್ಲಿ ಇದ್ದಾಗ ಮಾಡಿದಂತಹ ಗಿಡ ಆದ್ದರಿಂದ ಈಗ ಅದೆಲ್ಲ ಚೆನ್ನಾಗಿ ಹೂ ಬಿಡ್ತಾ ಇದ್ದಾವೆ. ದಾಸವಾಳ ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಗುಲಾಬಿ ಇದೊಂದು ಮೂರು ನಾಲ್ಕು ಕಲರ್ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂಥೇಳಿ. ಈ ಗುಲಾಬಿ ತುಂಬ ಚೆನ್ನಾಗಿದೆ. ಸಣ್ಣ ಗಿಡ ಆದ್ದರಿಂದ ಹೆಚ್ಚು ಹೂ ಬಿಡ್ತಾ ಇಲ್ಲ. ಇದು ಹಳೆಯ ವಿಡಿಯೋ, ಈಗ ಸ್ವಲ್ಪ ಜಾಸ್ತಿ ಬಿಡ್ತಾ ಇದೆ. ಹಾಗೆ ದಾಸವಾಳ ಅಂತೂ ದೊಡ್ಡಾದರೆ ತುಂಬ ಹೂ ಬಿಡುತ್ತೆ. ಈಗ ಸಣ್ಣ ಗಿಡ ಆದ್ದರಿಂದ ಒಂದು ಎರಡು ಹೂ ಬಿಡುತ್ತೆ. ಇದೆಲ್ಲ ನರ್ಸರಿಯಿಂದ ತಂದಂತಹ ಗುಲಾಬಿ ಆಗಿದೆ. ಇದು ದಾಸವಾಳನೂ ಅಷ್ಟೇ ತಂದಾಗ ತೆಗೆದಂತಹ ವಿಡಿಯೋ ಇದು. ನಂತರದಲ್ಲಿ ರೀಪಾಟ್ ಮಾಡಿದಾಗ ಇನ್ನು ಹೂ ಬಿಡಲಿಲ್ಲ. ಬಿಟ್ಟಾಗ ನಾನು ಇನ್ನು ಮುಂದಿನ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಈ ದಾಸವಾಳ ಅಂತೂ ತುಂಬ ಆಗುತ್ತೆ. ಈಗ ಪೂಜೆಗೆ ನನಗಿದೇ ಆಗಿದೆ. ಒಂದು ಮೂರ್ನಾಲ್ಕು ದಾಸವಾಳ ಗಿಡದಿಂದ ಹೂವೇ ಪೂಜೆಗೆ ಸಾಕಾಗುತ್ತೆ, ಅಷ್ಟು ಹೂ ಬಿಡ್ತಾ ಇದೆ. ಈಗ ಚಳಿಗಾಲ ಆದರೂ ಕೂಡ ದಾಸವಾಳ ಹೂಗಳೆಲ್ಲ ಬಿಡ್ತಾ ಇದ್ದಾವೆ. ಹಾಗೆ ಇದು ತುಂಬಾ ಹೂವಾಗುವಂಥ ಇದು ಅಷ್ಟೇ ಗುಲಾಬಿ ಈಗ ತುಂಬ ಚೆನ್ನಾಗುತ್ತೆ. ಇಂಪೇಷನ್ಸ್ಗಳು ಸ್ವಲ್ಪ ಮಟ್ಟಿಗೆ ಚಳಿಗಾಲ ಆದ್ದರಿಂದ ಎಲ್ಲ ಕಡಿಮೆ ಆಗಿದ್ದಾವೆ. ಮುಂಚಿಂದ ವಿಡಿಯೋ ಇದೆ, ಆವಾಗ ತುಂಬ ಆಗ್ತಾಯಿದ್ದು. ಆದರೆ ಕರಾವಳಿಯಲ್ಲಿ ಮಲೆನಾಡಲ್ಲಿ ಆದಷ್ಟು ಆಗಲ್ಲ. ಇದು ಮಲ್ಲಿಗೆ ಗಿಡ. ಇದು ನಾನು ಮೊದಲೇ ಬಾಡಿಗೆ ಮನೆಯಲ್ಲಿ ಮಾಡಿದಂತಹ ಭಟ್ಕಳ ಮಲ್ಲಿಗೆ ಇದು. ಇದು ಫೋಟೋ ಹಾಕಿದ್ದೀನಿ. ಇದೀಗ ನೆಲಕ್ಕೆ ಹಾಕಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ದಿನಕ್ಕೆ ಒಂದು ಐದಾರು ಹೂ ಈಗ ಬರ್ತಾ ಇದೆ ಈ ಚಳಿಗಾಲ ಆದ್ದರಿಂದ. ಇದು ನಮ್ಮ ಕಡೆ ಗೊರಟೆ ಅಂತಾರೆ. ಇದರಲ್ಲಿ ಸುಮಾರು ಮೂರ್ನಾಲ್ಕು ಕಲರ್ ಇದೆ. ನಾನು ನೆಟ್ಟಿದ್ದೀನಿ, ಇನ್ನು ಹೂ ಬಿಡ್ತಾ ಇಲ್ಲ. ಇದು ಒಂದು ಕಲರ್ ಮುಂಚೆನೇ ಇದ್ದಂಥ ಪಾಟಲ್ಲಿದ್ದಂತಹ ಗಿಡ ಆದ್ದರಿಂದ ಈಗ ಹೂ ಬಿಡ್ತಿದೆ. ಇದು ಹಾಗೆ ರತ್ನಗಂಧಿ. ಇದು ಸುಮಾರು ಎರಡು ಮೂರು ಕಲರ್ ಗಿಡ ಹಾಕಿದ್ದೆ. ಅದರಲ್ಲಿ ಒಂದು ಕಲರಿನ ಹೂ ಬಿಡ್ತಾ ಇದೆ. ಇನ್ನು ಎರಡು ಮೂರು ಕಲರ್ ಗೊತ್ತಿಲ್ಲ. ಎಲ್ಲ ಒಟ್ಟಿಗೆ ಬೀಜ ಹಾಕಿದ್ರಿಂದ ಗಿಡ ಆಗಿದೆ. ಅದು ಹೂ ಬಿಟ್ಟ ನಂತರ ಯಾವುದು ಅಂತ ನೋಡಬೇಕು.
ಇದು ಮುಂಚೆ ಹೂವು ಬಿಟ್ಟಂತಹ ತೆಗೆದಂತಹ ವೀಡಿಯೋ, ಬಿಟ್ಟಾಗ ತೆಗೆದಂತಹ ವೀಡಿಯೋ. ಇದು ತುಂಬ ಚೆನ್ನಾಗಿ ಹೂವು ಆಗ್ತಾಯಿತ್ತು. ಸಣ್ಣ ಗಿಡ ಆದರೂ ಕೂಡ ಸುಮಾರು ಹೂ ಬಿಡ್ತಾಯಿದೆ. ಇಲ್ಲಿ ಸೆಕೆ ವೆದರಿಗೆ ಬಿಡೋದು ತುಂಬ ಆಶ್ಚರ್ಯ. ಇದು ಗುಲಾಬಿ ನರ್ಸರಿಯಿಂದ ತಂದಿದ್ದು. ಇದು ತುಂಬ ಈಗ ಎರಡು ಮೂರು ಸರಿ ರೀಪಾಟ್ ಮಾಡಿದ ಮೇಲೆ ಹೂವಾಯಿತು. ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಸ್ವಲ್ಪ ಗೊಬ್ಬರ ಎಲ್ಲ ಚೆನ್ನಾಗಿ ಕೊಟ್ಟರೆ ಹೂ ಸತತವಾಗಿ ಒಂದಾದಮೇಲೆ ಒಂದು ಹೂವು ಗೊಂಚಲು ಬಿಡುತ್ತೆ. ಇದು ನಿತ್ಯ ಪುಷ್ಪ. ಇದನ್ನು ನಾನು ನರ್ಸರಿಯಿಂದ ತಂದದ್ದು. ಇದು ರೀಪಾಟ್ ಮಾಡಿದ್ದೀನಿ ಅಷ್ಟೇ, ಇನ್ನೂ ಅದರದ್ದು ಹೂವು ರೀಪಾಟ್ ಮಾಡಿದ್ದೀನಿ ಬಿಡಿ. ಇದು ಗುಲಾಬಿ ತುಂಬ ಚೆನ್ನಾಗಾಗಿದೆ, ತುಂಬ ಹೂ ಬಿಟ್ಟಿದೆ. ಒಂದೊಂದು ಸರಿ ಮೂರ್ನಾಲ್ಕು ಹೂ ಬಿಡುತ್ತೆ. ನಂತರ ಅದನ್ನು ಕಟ್ ಮಾಡಿದ ನಂತರ ಚಿಗುರಿ ಮತ್ತೆ ಹೂ ಬಿಡುತ್ತೆ. ಈಗ ಸುಮಾರು ಹೂವಾಯಿತು. ನಾನೊಂದು ಚಿಕ್ಕರೆ ಅಲ್ಲಿ ಬಾಡಿಗೆ ಮನೇಲಿರುತ್ತೆ ನೆಟ್ಟಿದ್ದು ಪಾಟಲ್ಲಿ, ಈಗ ನೆಲಕ್ಕೆ ಹಾಕಿದ್ದು ತುಂಬ ಚೆನ್ನಾಗಿ ಬಂದಿದೆ. ಇದು ಆನ್ಲೈನಲ್ಲಿ ತರಿಸ್ಕೊಂಡು ಹಾಕಿದಂತಹ ಜಿನಿಯಾ ಗಿಡ. ಇದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಜಿನಿಯಾ ಎಲ್ಲ ಬಿಸಿಲಿಗೆ ಅಷ್ಟು ಚೆಂದ ಬರಲಿಲ್ಲ. ಮೂರ್ನಾಲ್ಕು ಕಲರ್ ಹಾಕಿದ್ದೆ, ಆದರೂ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಇದು ಹೆಸರು ಅಷ್ಟು ಗೊತ್ತಿಲ್ಲ. ಇದು ತುಂಬ ಮೂರ್ನಾಲ್ಕು ಕಲರ್ ಇದೆ ನನ್ನ ಹತ್ರ. ಇದರ ಹೆಸರು ಮರ್ತೋಗಿದೆ, ಪಾಂಟ್ ಅಂತಲೇ ಏನೋ ಒಂದು ಹೆಸರಿದೆ, ಈಗ ಸಡನ್ನಾಗಿ ನೆನಪು ಬರ್ತಾಯಿಲ್ಲ. ಇದು ಮೂರು ನಾಲ್ಕು ಕಲರ್ ಇದೆ ಇದರಲ್ಲಿ ನನ್ನ ಹತ್ರ, ನಾಲ್ಕೈದು ಕಲರ್ ಇದೆ. ಇದು ತುಂಬ ಚೆನ್ನಾಗಾಗುತ್ತೆ. ಇದು ಒಂದು ದಾಸವಾಳ ಗುಮ್ಮ ಇದ್ರದ್ದು. ಅದೇ ದಾಸವಾಳದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜಾತಿಲಿ ಇದು ಒಂದು. ಹಾಗೆ ಐದು ಎಸ್ಲಿಂದು ಗುಮ್ಮ, ಆಮೇಲೆ ಗಂಟೆ ದಾಸವಾಳ, ಹೀಗೆ ಸುಮಾರು ಬಗೆ ಬಗೆ ಇದೆ. ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ದಾಸವಾಳದ ಕಲೆಕ್ಷನ್ ತುಂಬ ಇದೆ ನನ್ನ ಹತ್ರ. ಅವೆಲ್ಲ ಇನ್ನೂ ಚಿಕ್ಕ ಗಿಡಗಳು, ದೊಡ್ಡ ಆದಮೇಲೆ ತುಂಬ ಹೂ ಬಿಡುತ್ತೆ. ಆಗ ನಾನು ವೀಡಿಯೋ ಮಾಡ್ತಾ ಹೋಗ್ತೀನಿ. ಎಲ್ಲ ಊರಿನ ದಾಸವಾಳಗಳು, ಹಾಗೆ ನರ್ಸರಿಯಿಂದ ತಂದಂತಹ ಕೆಲವೊಂದು ದಾಸವಾಳ ಗಿಡಗಳು ಕೂಡ ಇದೆ. ಅದನ್ನು ಕೂಡ ನಾನು ಮುಂದೆ ತೋರಿಸ್ತೀನಿ, ಹೂವು ಹೇಗೆ ಬಿಡುತ್ತೆ. ಈಗ ಚಳಿಗಾಲ ನಂತರ ಬೇಸಿಗೆಯಲ್ಲಿ ತುಂಬ ಹೂ ಬಿಡುತ್ತಲ್ಲ ದಾಸವಾಳದಲ್ಲಿ, ಆಗ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಒಂದು ಚಿಕ್ಕದಾದಂತಹ ಕೆಲವೊಂದು ಹಿಂದೆ ತೆಗೆದಂತಹ ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಇದು ನೋಡಿ ಚೆಂಡು ಹೂವಿನ ಗಿಡ, ಇದು ಸಣ್ಣ ಗಿಡ ಸುಮಾರು ಹೂ ಬಿಟ್ಟಿದೆ. ಇದು ನೆಲಗುಲಾಬಿ, ಇದರಲ್ಲಿ ನಾಲ್ಕೈದು ಕಲರ್ ಇದೆ. ಇದರದ್ದು ಆಗ ತುಂಬ ಹೂವಾಗ್ತಿತ್ತು, ಈಗ ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ನಾನು ಹಳೆ ವೀಡಿಯೋಗಳೆಲ್ಲ ಇತ್ತು, ನಂತರದಲ್ಲಿ ಹೂ ಬಿಟ್ಟಾಗ ಮತ್ತೆ ವೀಡಿಯೋನ ಹಾಕ್ತೀನಿ. ಇದಿನ್ನು ಬಂತಲ್ಲ ಇದೇ ಥರ ಗುಲಾಬಿಗಳು, ಇದೆಲ್ಲ ಮೊನ್ನೆ ಹೂವಾದಂತಹ ಗುಲಾಬಿ ಗಿಡಗಳು. ಗುಲಾಬಿ ಕೂಡ ನಾನು ಹೈಬ್ರಿಡ್ ಯಾವುದು ಅಷ್ಟೊಂದು ಮಾಡಿಲ್ಲ. ಮೊನ್ನೆ ನರ್ಸರಿಯಿಂದ ರೀಪಾಟ್ ಮಾಡಿದ ಮೇಲೆ ಅದು ಹೆಚ್ಚು ಹೂ ಬಿಡಲಿಲ್ಲ, ಎಲ್ಲ ಮೊಗ್ಗು ಬಿಟ್ಟಿದೆ. ಹೂ ಬಿಟ್ಟ ನಂತರ ತೋರಿಸ್ತೀನಿ. ಹೀಗೆ ನನ್ನ ವೀಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದ.